ಸಮಸ್ತ ನಾಡಿನ ಜನತೆಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ, ಈ ಶುಭ ಸಂದರ್ಭದಲ್ಲಿ ಒಂದು ಐತಿಹಾಸಿಕ ಭಾರತದಂತ ಎಲ್ಲ ಮೂಲೆಗಳಲ್ಲಿ ಕೂಡ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಸುವರ್ಣ ಅಕ್ಷರದಲ್ಲಿ ಬರ್ತಕ್ಕಂಥ ಈ ದಿನವನ್ನ ಈ ಸುಸಂದರ್ಭದಲ್ಲಿ ಈ ಅವಕಾಶನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಫಸ್ಟು ಮುಳಬಾಗಿಲ ಜನತೆಗೆ ವಂದಿಸುತ್ತಾ, ಹಾಗೂ ಈ ಕಾರ್ಯಕ್ರಮಕ್ಕೆ ನನ್ನ ಜೊತೆ ಕಾರ್ಯಕ್ರಮದ ಪ್ರಾಯೋಜಕರಾಗಿ ಈ ತಾಲೂಕು ದಂಡಾಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳು, ಆಯುಕ್ತರು, ನಗರಸಭಾ ಅಧ್ಯಕ್ಷರು, ನಗರಸಭಾ ಸದಸ್ಯರುಗಳು ಹಾಗೂ ಕೋಚಿಮುಲ್ ನಿರ್ದೇಶಕ ಶಾಮೇಗೌಡರು, DC bank ನಿರ್ದೇಶಕ ರಂಗನಾಥ್ ರೆಡ್ಡಿ ಹಾಗೂ ನನ್ನ ಗುರುಗಳು ಮುಖ್ಯ ಭಾಷಣಕಾರನಾಗಿ ನನ್ನ ಗುರುಗಳಾಗಿರ್ತಕ್ಕಂಥ ಜಿ ಗಂಗಪ್ಪ ಅವರು, ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮನ ನಿರ್ವಹಣೆ ಮಾಡಿರ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಯವರು ಹಾಗೂ ವಿಶೇಷವಾಗಿ ಮಾಧ್ಯಮ ಮಿತ್ರರು ಹಾಗೂ ಈಗ ತಾನೇ ನಮ್ಮ ಜೊತೆ ಹೊಸಬರಾಗಿ ಬಂದಿರತಕ್ಕಂಥ DSP ಆಗಿರ್ತಕ್ಕಂಥ ಮೇಡಮ್ ಅವರು, ಈ ಕಾರ್ಯಕ್ರಮ ಸುಂದರವಾಗಿ ಬರ್ಬೇಕಂತ ಎಲ್ಲ ಶಾಲೆಯ ಮಕ್ಕಳು ಕೂಡ ನಾವೆಲ್ಲ ಸೇರಿದ್ವಿ. ಇವತ್ತು ಯಾವ ಪೂರ್ವಜನ್ಮದ ಪುಣ್ಯ ಅಂತ ಗೊತ್ತಿಲ್ಲ, ಇಂಥ ಕಾರ್ಯಕ್ರಮವನ್ನ ಬಹುಶಃ ಅಂದೇ ದೇವರು ನಿಗದಿ ಮಾಡಿದ್ರ ಅಂತ ಅನ್ಸುತ್ತೆ. ನಾನು ಕೂಡ ಕನ್ನಡ ಶಾಲೆಯಲ್ಲಿ ಬಡ ವಿದ್ಯಾರ್ಥಿಯಾಗಿ ಓದಿ ನಾನು ಕೂಡ ನೂರಾರು ಕನಸುಗಳನ್ನು ಕಟ್ಕೊಂಡು ಇವತ್ತು ನನ್ನ ವಿದ್ಯಾಭ್ಯಾಸ ನಿಲ್ಲಿಸಿ ನನ್ನದೇ ಆಗ್ತಕ್ಕಂಥ ಶೈಲಿಸಿಯ ಕೆಲಸವನ್ನು ಮಾಡಿಕೊಂಡು ರಾಜಕಾರಣಕ್ಕೆ ಬಂದು ಇವತ್ತು ನಾನು ಕೂಡ ಕನಸಲ್ಲಿ ಕೂಡ ಕಂಡಿರಲಿಲ್ಲ, ಒಬ್ಬ ಶಾಸಕನಾಗಿ ಇವತ್ತು ಅಧ್ಯಕ್ಷತೆಯಾಗಿ ಸ್ವತಂತ್ರ ದಿನಾಚರಣೆ ಮಾಡ್ತೀನಿ ಅಂತ ಅನ್ಕೊಂಡಿಲ್ಲ. ಬಟ್ ಆ ಪೂರ್ವಜನ್ಮದ ಪುಣ್ಯವಾಗಿ ಇವತ್ತು ಈ ಕಾರ್ಯಕ್ರಮ ನನಗೆ ಸಿಕ್ಕಿದೆ. ಬಹುಶಃ ನಾವೆಲ್ಲ ಇಡೀ ಭಾರತ ದೇಶದಂತ ಕೂಡ ಈ ಒಂದು ಸ್ವತಂತ್ರ ದಿನಾಚರಣೆ ಬಂದು ಕೊಡ್ತಕ್ಕಂಥ ಮಹನೀಯರನ್ನ ನೆನೆಸ್ಕೊತಾ ಇದೀವಿ. ಮಹಾತ್ಮ ಗಾಂಧಿ ಇರ್ಬೋದು, ನೆಹರು ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಇವರೆಲ್ಲ ನೆನೆಸ್ಕೊತಾ ಇದೀವಿ. ಆದ್ರೆ ಈ ಮುಳಬಾಗಿಲು ತಾಲೂಕಿನಲ್ಲಿ ಅವರದೇ ಆದ ಶೈಲಿಯಲ್ಲಿ, ಮುಳಬಾಗಿಲು ತಾಲೂಕು ಅವರದೇ ಆದ ಶೈಲಿ ಕೆಲವು ಮಹನೀಯರು, ನಾನು ಇಲ್ಲಿ ಬಂದಾದ್ಮೇಲೆ ತಿಳ್ಕೊಂಡೆ, ಮಹನೀಯರು ಸ್ವತಂತ್ರಕ್ಕೋಸ್ಕರ ಅವರು ಹೋರಾಟಕ್ಕೆ ಭಾಗವಹಿಸತಕ್ಕಂಥ ಮಹಿಳೆಯರು ಕೂಡ ಈ ಮುಳಬಾಗಿಲು ತಾಲೂಕಲ್ಲಿ ಇದ್ದಾರೆ. ಸೊ ಅವ್ರನ್ನ ನೆನೆಸ್ಕೊಳ್ತಕ್ಕಂಥ ದಿನ ಕೂಡ ಇವತ್ತು ನಮ್ದಾಗಿದೆ. ಇವತ್ತು ಭಾರತ ದೇಶದ ಮಹಾತ್ಮ ಗಾಂಧಿನ, ನೆಹರು ಅವ್ರನ್ನ, ಇನ್ನೊಬ್ಬನ ಇನ್ನೊಬ್ಬನೆಲ್ಲ ನೆನೆಸ್ಕೊಳ್ತಾ ಇರ್ತೀವಿ ಮಹನೀಯರನ್ನ. ಆದ್ರೆ ಈ ಲೋಕಲ್ ಅಲ್ಲಿ, ಈ ಮುಳಬಾಗಿಲು ತಾಲೂಕಲ್ಲಿ ಅವ್ರದೇ ಅಂತ ಶೈಲಿಯಲ್ಲಿ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂಥ, ಅವರಲ್ಲಿ ಭಾಗಿಯಾಗಿರ್ತಕ್ಕಂಥ ಕೆಲ ಮಹನೀಯರನ್ನ ನೆನೆಸ್ಕೊಳ್ತಕ್ಕಂಥ ದಿನ ಇವತ್ತಾಗಿದೆ. ಇವತ್ತು ನಮ್ಮ ಎಂ ಇ ಕೃಷ್ಣಪ್ಪನವರು ಮತ್ತು ಎಂ ಇ ವೆಂಕಟಪ್ಪನವರು ಅವ್ರದೇ ಆದ ಶೈಲಿಯಲ್ಲಿ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು.
ಅದೇ ಬಲ್ಲಂ ಪುಟ್ಟಣ್ಣ ಮತ್ತು ಅಜ್ಜಣ್ಣವರು ಕೂಡ ಇವತ್ತು ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು ಬಲ್ಲದಲ್ಲಿ. ಇವತ್ತು ಅಂತ ಮಹನೀಯರು ಬಲ್ಲಲ್ಲಿ ಹುಟ್ಟೋರಂದ್ರೆ ಬಹುಶಃ ನಾವು ಕೂಡ ಪುಣ್ಯವಂತರು ಅಂತ ಹೇಳ್ಬೋದು. ಅವಳಿ ವಜ್ರಪ್ಪವರು, ನಮ್ಮ ಸ್ವಂತ ದೊಡ್ಡಪ್ಪವರು ಅವಳಿ ವಜ್ರಪ್ಪವರು, ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿ ಅವರು 24 ಗಂಟೆ ಕೋಟ್ ಹಾಕೊಂತ ಇದ್ರು, ಒಂದು ರೋಜಲ್ಲಿ ಉಟ್ಕೊಂತ ಇದ್ರು, ಜೋಬಲ್ಲಿ ರೋಜ್ ಉಟ್ಕೊಂತ ಇದ್ರು. ಅದು ನಮ್ಗೆ ಯಾವತ್ತು ಆಶ್ಚರ್ಯ ಅಂದ್ರೆ ಗಾಂಧಿವಾದಿಗಳು ಅವರಲ್ಲ, ಗಾಂಧಿವಾದಿಗಳು, ಗಾಂಧಿ ಮಹಾತ್ಮ ತತ್ವಗಳನ್ನ ಪಾಲಿಸ್ತಕ್ಕಂಥ ವ್ಯಕ್ತಿಗಳು ಎಬ್ನಿ ನಾಗಪ್ಪನವರು. ಇವತ್ತು ಎಬ್ನಿ ಅಂದ್ರೆ ನಮ್ಮತ್ತು ಆಂಧ್ರ ಗಡಿಭಾಗ, ಆ ನಾಗಪ್ಪನವರು ಎಬ್ನಿ ನಾಗಪ್ಪನವರು ಹುಟ್ಟಿ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸತಕ್ಕಂಥ ಮಹಾಪುಣ್ಯಾತ್ಮ ಅಂತ ಹೇಳ್ಬೋದು. ಅದೇ ರೀತಿ ದಂಡಿ ಚಂಗಪ್ಪ ಇರ್ಬೋದು, ಅವ್ರದೇ ಆತಕ್ಕಂಥ ಶೈಲಿಯಲ್ಲಿ ಇವತ್ತು ದಂಡಿ ಚಂಗಪ್ಪವರು ಮಾಡಿದರೆ. ಕೈಕೋಡೆ ನಾರಾಯಣಪ್ಪವರು ಡಾಕ್ಟ್ರು ಹೌದಲ್ಲ, ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು. ಅದಾದ್ಮೇಲೆ ಅಂದಿನ ಹಾಲಂಗೂರು ಚಂಗೇಗೌಡರು ಇವತ್ತು ನಮ್ಮೆಲ್ಲ ಮರಿಯಾಗಿದ್ದಾರೆ. ಇವತ್ತು ಚಂಗೇಗೌಡರು ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದರು. ಹಾಗೂ ನಮ್ಮ ಮಂಡಕಲ್ಲ ವಾಸುದೇವರಾಯರು ಅವರು ಕೂಡ ನಮ್ಮ ಇದಕ್ಕೆ ಭಾಗವಹಿಸಿ ಇವತ್ತು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿ ಈ ಮುಳುಬಾಗಲು ಕೂಡ ಮೂಡಲ್ ಭಾಗದಲ್ಲಿ ಇದೆ ಎಲ್ಲ ಒಂದು ಕಾರ್ಯಕ್ರಮ ಕೂಡ ನಾವು ಕೂಡ ಭಾಗವಹಿಸಿದ್ವಿ. ಸ್ವತಂತ್ರ ಕೂಡ ಹೋರಾಟಕ್ಕೆ ನಾವು ಭಾಗವಹಿಸಿರ್ತಕ್ಕಂಥ ಮಹನೀಯರನ್ನ ನೆರ್ತಕ್ಕಂಥ ದಿನ ಅಂತ ಹೇಳ್ಬೋದು. ಸ್ನೇಹಿತರೆ, ನಾವು ಸ್ವತಂತ್ರ ದಿನಾಚರಣೆಗೆ ಬಂದ ಮಾತ್ರ ಸ್ವತಂತ್ರವನ್ನು ನಾವು ನೆನೆಸ್ಕೊಂತೀವಿ. ಆದ್ರೆ ದೊಡ್ಡ ದೊಡ್ಡ ಮಹಿಳೆಯರು ಹೇಳ್ದಂಗೆ ಇವತ್ತಿನ ದಿವಸ ನೆನೆಸ್ಕೊಳ್ತಕ್ಕಂಥ ದಿನ ಅಲ್ಲ. ನಿಜವಾಗ್ಲಿ ಮಹಿಳೆಯರ ಸಬಲೀಕರಣ, ಅಸ್ಪೃಶ್ಯತೆ, ಆರ್ಥಿಕತೆ, ಜಾತೀಕರಣ ಇವತ್ತು ನಿಜವಾಗ್ಲೂ ಈ ನಾಲ್ಕು ಯಾವಾಗ ಹೋಗ್ತದೆ ಅವತ್ತು ನಿಜವಾದ ಸ್ವಾತಂತ್ರ್ಯ ನಮ್ಗೆ ಸಿಕ್ಕಿದೆ ಅಂತ ಅರ್ಥ. ಇವತ್ತು ಬದುಕಲಿಕ್ಕೆ ರಾಜಕಾರಣ ಸಿಕ್ಕಿದೆ, ಬದುಕಲಿಕ್ಕೆ ರಾಜಕಾರಣ ಸಿಕ್ಕಿದೆ, ಅದು ಬದುಕನ್ನು ರೂಪಿಸ್ಕೊಳ್ಳೋಕೆ ಈ ನಾಲ್ಕು ಇದೆಯಲ್ಲ. ಇವತ್ತು ಹೆಣ್ಣನ್ನ ಎಲ್ಲಿ ನಾವು ಪೂಜೆ ಮಾಡ್ತೀವಿ, ಇವತ್ತು ಭಾರತಾಂಬೆ ಒಂದು ಹೆಣ್ಣು, ಹೆಣ್ಣನ್ನ ನಾವೆಲ್ಲಿ ಪೂಜೆ ಮಾಡ್ತೀವಿ, ಬಹುಶಃ ಅಲ್ಲಿ ಸಮೃದ್ಧಿಯನ್ನು ಹುಟ್ಟುತ್ತದೆ. ಇವತ್ತು ಸಾಕಷ್ಟು ವಿಚಾರದ ಹೆಣ್ಣನ್ನ ಓರೆ ಕಣ್ಣಿಂದ ನೋಡ್ತೀವಿ, ಒಂದು ತಾತ್ಸಾರ ಮನದಿಂದ ನೋಡ್ತೀವಿ. ನಿಜವಾಗ್ಲೂ ಹೆಣ್ಣನ್ನ ನಾವೆಲ್ಲಿ ಗೌರವಿಸ್ತೀವಿ, ಬಹುಶಃ ಅದು ನಮ್ಮ ನಿಜವಾದ ಸ್ವಾತಂತ್ರ್ಯ ಸಿಕ್ದಂಗಾಗುತ್ತೆ. ಅವತ್ತು ಸುಮಾರು ಭಾಷಣ ನೋಡ್ತಾ ಇದೀವಿ, ಹೆಣ್ಣು 12 ಗಂಟೆ ರಾತ್ರಿ ಒಬ್ಬಳೇ ಯಾವಾಗ ಹೋಗ್ತಾಳೆ ಅವತ್ತು ಸ್ವಾತಂತ್ರ್ಯ ಸಿಗುತ್ತೆ ಅಂತ ಹೇಳ್ತಾ ಇದ್ರು. ಬಹುಶಃ ಇವತ್ತು ಇನ್ನೂ ಕನಸಾಗೆ ಉಳಿದಿದೆ, ಅದೆಲ್ಲ ಕನಸಾಗೆ ಉಳಿದಿದೆ. ಇವತ್ತು ಬಹುಶಃ ಗೊತ್ತಿದೆ ಆರ್ಥಿಕತೆ ಸಾಕಷ್ಟು ಜನಕ್ಕೆ ಮಹಾತ್ಮ ಗಾಂಧಿ ಒಂದು ಮಾತಾಡಿದ್ದಾರೆ, ಎಲ್ಲಿ ಯಾವ ಹಳ್ಳಿಗಳಲ್ಲಿ ಆರ್ಥಿಕತೆ ಸಬಲೀಕತೆ ನಮ್ಮ ಸರಿಯಾಗುತ್ತೆ ಬಹುಶಃ ಅವತ್ತು ಸ್ವಾತಂತ್ರ್ಯ ಸಿಕ್ದಂಗೆ ಆಗುತ್ತೆ. ಇವತ್ತು ನಾರ್ತ್ ಕರ್ನಾಟಕದಲ್ಲಿ ನಿಮ್ಮೆಲ್ಲ ಗೊತ್ತಿದೆ, ನಾರ್ತ್ ಕರ್ನಾಟಕದಲ್ಲಿ ಒಂದು ಮನೆ ಮನೆಗೂ ಸೊಸೈಟಿ ಇದೆ, ಮನೆ ಮನೆಗೂ ಸೊಸೈಟಿ ಇದೆ. ಈ ಕಡೆ ಸೊಸೈಟಿ ಅಂದ್ರೆ ಒಂಥರ ನೋಡ್ತಾರೆ ಅದಲ್ಲ. ಅದಕ್ಕೋಸ್ಕರ ಇವತ್ತು ಆರ್ಥಿಕತೆಯನ್ನ ಇವತ್ತು ನಾವು ಎಲ್ಲಿ ತಿಳಿತೀವಿ, ಆರ್ಥಿಕತೆ ಸಬಲೀಕೃತರಾಗ್ತೀವಿ, ಬಹುಶಃ ಅವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ದಂಗಾಗುತ್ತೆ. ಅಸ್ಪೃಶ್ಯತೆ ನಾನು ಇದ್ರ ಬಗ್ಗೆ ಹೇಳಂಗಿಲ್ಲ, ದಿನನಿತ್ಯ ಆದ್ರೆ ಇಡೀ ಪೇಪರಲ್ಲಿ ಅದೇ ಬರ್ತಾ ಇದೆ, ಅಸ್ಪೃಶ್ಯತೆ ಅಸ್ಪೃಶ್ಯತೆ ದಿನೇ ದಿನೇ ಹೇಳ್ತಾ ಇದ್ರು. ಹೋಗ್ತಾ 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 ರಾಜಕಾರಣ ಬಂದಂಗೆ ಬಂದಂಗೆ ಜಾತಿ ಕಮ್ಮಿ ಆಗುತ್ತೆ ಅಂತ. ಬಹುಶಃ ಹೋಗ್ತಾ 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 ರಾಜಕಾರಣ ಜಾಸ್ತಿ ಆದಂಗೆ ಜಾತಿ ಜಾಸ್ತಿ ಆಗ್ತಾ ಇದೆ, ಜಾತಿ ರಾಜಕಾರಣ ಜಾಸ್ತಿ ಆಗಿದೆ. ಯಾಕಂದ್ರೆ ಅವ್ನು ನಮ್ಮವನು, ಇವ್ ನಮ್ಮವನು, ಇವ್ ನಮ್ಮವನು, ನಮ್ಮ ಕುರುಬ್ನು, ನಮ್ಮ ಮಕ್ಳಿಗ್ನು, ನಮ್ಮ ಎಸ್ ಅವನು, ಇದು ಬರ್ತಾ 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 ಏನಾಗ್ತಿದೆ ಅಂದ್ರೆ ಜಾತಿ ರಾಜಕಾರಣ ಜಾಸ್ತಿ ಆಗ್ತಾ ಇದೆ. ಬಹುಶಃ ನಾವೆಲ್ಲ ವಿದ್ಯಾರ್ಥಿಗಳು, ನಾವೆಲ್ಲ ಓದಿರ್ತಕ್ಕಂಥ ವ್ಯಕ್ತಿಗಳು, ನಾವೆಲ್ಲ ಪ್ರಪಂಚ ಜ್ಞಾನ ಗೊತ್ತಿರ್ತಕ್ಕಂಥ ವ್ಯಕ್ತಿಗಳು, ಇವೆಲ್ಲ ಕಮ್ಮಿ ಆಗ್ಬೇಕಂದ್ರೆ ಜಾತಿ ಅನ್ನೋದು, ಜಾತಿವಾದ ಅನ್ನೋದು ಕಮ್ಮಿ ಆಗ್ಬೇಕಾಗುತ್ತೆ. ನೀವು ತಮಗೆ ಗೊತ್ತಿರ್ಲಿ, ಕುವೆಂಪು ಅವರು ಮಾತಾಡಿದ್ದಾರೆ, ಸರ್ವ ಜನಾಂಗೀಯ ಶಾಂತಿಯ ತೋಟ. ಬಹುಶಃ ಎಲ್ಲಿ ಅದು ಉದ್ಭವ ಆಗುತ್ತೆ ಗೊತ್ತು. ಅಂದು ನಾವು ರಾಜಕಾರಣದಲ್ಲಿ ಇರ್ಬೋದು, ಸ್ವತಂತ್ರ ಇರ್ಬೋದು, ಆರ್ಥಿಕತೆ ಇರ್ಬೋದು, ನಾವು ಕಾಣಬೇಕಾಗುತ್ತೆ. ಇವತ್ತು ಇಷ್ಟು ವಿಜೃಂಭಣೆಯಿಂದ ಇಡೀ ನನ್ನ ತಾಲೂಕು ಅಧಿಕಾರಿಗಳು ಸೇರ್ಕೊಂಡು ನಾವೆಲ್ಲ ಈ ಕೆಲಸವನ್ನು ಮಾಡ್ತಾ ಇದೀವಿ. ಬಹುಶಃ ಈ ಸಂದರ್ಭ ಒಂದು ಜ್ಞಾಪಕ ಬರ್ತದೆ. ಇವತ್ತು ಎರಡನೇ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನಮ್ಮ ಇರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹಿಂದಿನ ರಾಜಕಾರಣಿ ವ್ಯಕ್ತಿಗಳಿಗೂ ಅಂದಿನ ರಾಜಕಾರಣಿ ವ್ಯಕ್ತಿಗಳು ಒಂದು ಎಕ್ಸಾಂಪಲ್ ವ್ಯಕ್ತಿ ಆಗಿದ್ರು. ಬಹುಶಃ ಅವರೇ ಪ್ರಧಾನಮಂತ್ರಿ, ಎರಡನೇ ಪ್ರಧಾನಮಂತ್ರಿ ಆಗಿದ್ದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರ ಸರಳತೆನ ಇವತ್ತು ಯಾಕೆ ಈ ರಾಜಕಾರಣಿಗಳು ತಗೊಂತಾರ ಅಂತ ಹೇಳಕ್ಕಾಗ್ತಾ ಇಲ್ಲ. ಅವರ ಸರಳತೆ, ಅವರ ಒಂದು ಏನು ಅವರ ನೈತಿಕತೆ, ಅವರ ಒಂದು ನಿಜ ಜೀವನವನ್ನ ನಾನು ಕೂಡ ಓದಿದ್ದೀನಿ ಸ್ನೇಹಿತರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಭಾಗಿಸ್ತಕ್ಕಂಥ ಮಹನೀಯರು ಅಂತ ಹೇಳ್ಬೋದು. ಆ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರೇ ಬೆಳಗ್ಗೆ ಎದ್ದು ಅವರೇ ವಾಹನವನ್ನ ತೊಳ್ಕೊಂಡು ಅವರೇ ಡ್ರೈವಿಂಗ್ ಮಾಡ್ಕೊಂಡು ಅವರೇ ನಮ್ಮ ಕ್ಯಾಬಿನೆಟ್ಗೆ ಹೋಗ್ತಿದ್ರಂತೆ. ಸೊ ಆ ಸಂದರ್ಭದಲ್ಲಿ ಅವ್ರ ಮನೆಗೆ ಬೇಗ ಒಂದು ದಿವಸ ಬೇಗ ಬಂದಾಗ ಅವ್ರ ನೆಂಟರು, ಅವರ ಸಂಬಂಧಿಕರು ಒಂದು ಇನ್ವಿಟೇಷನ್ ಕಾರ್ಡ್ ತಗೊಂಡು ಒಂದು ಲಗ್ನ ಪತ್ರೆ ತಗೊಂಬಂದ್ರಂತೆ. ತಗೊಂಬಂದು ಕೊಟ್ಬಿಟ್ಟು ಒಂದು ಮಾತು ಕೇಳಿದಂತೆ, ನೀವು ಪ್ರಧಾನಮಂತ್ರಿ ಆಗಿದ್ದೀರಿ, ನನ್ನ ಮಗನಿಗೆ ಸ್ವಲ್ಪ ಮದುವೆಗೆ ಹೆಲ್ಪ್ ಮಾಡಿ ಅಂತ ಕೇಳಿದಂತೆ. ಅವಾಗ ಅವ್ರ ಮಾತಂದ್ರೆ, ನನಗೆ ಆರ್ಥಿಕತೆ ನನ್ನ ಹತ್ರ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನನಗೆ ಸಂಬಳ ಎಷ್ಟು ಬರುತ್ತೆ ಅಷ್ಟು ಮಾತ್ರ ನಾನು ಜೀವನ ನಡೆಸ್ತಾ ಇದ್ದೀನಿ ಅಂದಾಗ ಆ ಒಂದು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಿಸ್ಸಸ್ ಸೈಡಿಗೆ ಕರೆದಂತೆ, ರೀ ರೀ ಬನ್ನಿ ಬನ್ನಿ ಅಂತ ಸೈಡಿಗೆ ಕರೆದಂತೆ. ಅವ್ರ ಹತ್ರ ಉಳಿಸ್ಕೊಳ್ತಕ್ಕಂಥ ಅಮೌಂಟ್ ಎತ್ಕೊಟ್ರಂತೆ. ಏನಂತಂದ್ರೆ ಈ ಅಮೌಂಟ್ ಅವ್ರು ಕೊಡಿ ಅಂತ. ಆ ತಕ್ಷಣ ಕೊಟ್ಟು ಅವರು ಸ್ವಲ್ಪ ಡಲ್ ಆದ್ರಂತೆ. ಆಮೇಲೆ ರಾಷ್ಟ್ರಪತಿ ಒಂದು ಲೆಟರ್ ಬರೆದ್ರಂತೆ. ಏನಂತಂದ್ರೆ, ನನಗೆ ಇನ್ನೂ ಮಿಗಿಲಾಗಿ, ನನ್ನ ಜೀವನಕ್ಕೆ ಇನ್ನೂ ಮಿಗಿಲಾಗಿ ಯಥೇಚ್ಛವಾಗಿ ನೀವು ನಂಗೆ ಸಂಬಳ ಕೊಡ್ತಾ ಇದ್ರಿ, ದಯವಿಟ್ಟು ವಾಪಸ್ ತಗೊಳ್ಳಿ ಅಂತಂದ್ರಂತೆ. ಯಾಕೆಂದ್ರೆ ಆಯಮ್ಮ ಇವ್ರ ಸಂಬಳದೆಲ್ಲ ಎತ್ತಿಡ್ತಾ ಇದ್ರಂತೆ. ಅಂಥ ರಾಜಕಾರಣಿ ವ್ಯಕ್ತಿಗಳನ್ನ, ಇವತ್ತಿರ್ತಕ್ಕಂಥ ರಾಜಕಾರಣಿ ವ್ಯಕ್ತಿಗಳನ್ನ ನಾವು ಹೋಲಿಸಿದಾಗ ಇವತ್ತು ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ಲಿ ಅವ್ರನ್ನ ನೋಡಕ್ಕಾಗಲ್ಲ, ಇವತ್ತು MLA ಆಗಿರ್ಲಿ ನೋಡಕ್ಕಾಗಲ್ಲ. ಆಯ್ತಲ್ಲ, ನನ್ನ ಬಿಟ್ಟು ನೀವು ನನ್ನನ್ನು ಸೇರಿಸ್ಕೊಳಕ್ ಹೋಗ್ಬೇಡಿ, ನನ್ನ ಬಿಟ್ಟು ಅಲ್ಲ ಅಲ್ಲ ಒಂದು ವಿಷಯ ಹೇಳ್ತೀನಿ. ಇವತ್ತು ಅಂತ ವ್ಯಕ್ತಿ ರಾಜಕಾರಣಿಗಳನ್ನ ಬರಬೇಕು ಅಂತಂದ್ರೆ ಬಹುಶಃ ನಮ್ಮ ಸರಳತೆ, ನಾವು ಏನ್ ಪ್ರೀತಿ ಮಾಡ್ತೀವಿ ಅದನ್ನ ಮೆಚ್ಚಬೇಕಾಗುತ್ತೆ. ಇವತ್ತು ಅಧಿಕಾರಿಗಳ ಬಗ್ಗೆ ಹೇಳ್ಬೇಕಂದ್ರೆ ಸಂದರ್ಭ ಅಲ್ಲ ಇದು, ಬಟ್ ಆದ್ರೂ ಕೂಡ ಒಂದ್ ಮಾತನ್ನ ಹೇಳ್ಬೇಕಾಗುತ್ತೆ. ನಿಮ್ಮನ್ನು ಹಿಂಬಾಲಕರಾಗಿ ಸಾಕಷ್ಟು ಜನ ಪಾಲಿಸ್ತಾ ಇದ್ದಾರೆ, ನಮ್ಮನ್ನು ಹಿಂಬಾಲಕರಾಗಿ ಸಾಕಷ್ಟು ಜನ ಪಾಲಿಸ್ತಾ ಇದ್ದಾರೆ. ಇವತ್ತು ನಮಗಿರ್ತಕ್ಕಂಥ ಒಂದೇ ಜೀವನ, ನಿಮಗಿರ್ತಕ್ಕಂಥ ಒಂದೇ ಜೀವನ. ಆ ಜೀವನ ಸುಖವಾಗಿರ್ಬೇಕಾದ್ರೆ ನಾವೆಲ್ಲ ಈ ದೇಶಕ್ಕಾಗಿ, ಈ ಸಮಾಜಕ್ಕಾಗಿ ನಾವೆಲ್ಲ ದುಡಿಬೇಕಾಗಂತ ಹೇಳ್ತಾ ಈ ವಿಜೃಂಭಣೆಯನ್ನ, ಈ ಒಂದು 79ನೇ ಸ್ವತಂತ್ರ ದಿನಾಚರಣೆ ತುಂಬಾ ಅದ್ದೂರಿಯಾಗಿ ಆಚರಣೆಗೆ ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥ ನನ್ನೆಲ್ಲ ತಾಲೂಕು ಆಡಳಿತ ಮಂಡಳಿಗೆ ವಂದಿಸುತ್ತಾ, ಎಲ್ಲ ತಾಲೂಕು ಅಧಿಕಾರಿಗಳಿಗೆ ಕೂಡ ವಂದಿಸುತ್ತಾ, ಇವತ್ತು ಎಲ್ಲ ವಿಶೇಷವಾಗಿ ನಮ್ಮ ಶಿಕ್ಷಣ ಅಧಿಕಾರಿಗಳು ನಮ್ಮ ಬಿ ಅವರು ತುಂಬಾ ಅಚ್ಚುಕಟ್ಟಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರು ಕೂಡ ವಿಶೇಷವಾದ thanks ಹೇಳ್ತಾ, ಭದ್ರ ಮತ್ತು ಸುಭದ್ರತೆಯಲ್ಲಿ ಇವತ್ತು ಪೊಲೀಸ್ ಇಲಾಖೆ ಕೂಡ ತುಂಬಾ ಅಚ್ಚುಕಟ್ಟಾಗಿ ತಗೊಂಡಿದ್ದಾರೆ. ಸೊ ಮುಂಬರುವ ದಿನಗಳಲ್ಲಿ ಈ ಕ್ರೀಡಾಂಗಣವನ್ನ ಹೈಟೆಕ್ ಕ್ರೀಡಾಂಗಣ ನೋಡ್ಬೇಕಂತ ಆಸೆ ನನಗೆ ತುಂಬಾ ಇದೆ. ಇವತ್ತು ಅರ್ಧಂಬರ್ಧ, ಇವತ್ತು ಕೈಲಾದಷ್ಟು ಅರ್ಧಂಬರ್ಧ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮುಂಬರುವ ದಿವಸದಲ್ಲಿ ಒಳಾಂಗಣ ಕ್ರೀಡಾಂಗಣವನ್ನು ಮಾಡಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಇಲ್ಲೇ ನಡೆಸುವಂತ ಕಾರ್ಯಕ್ರಮ ಆಗ್ಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿರ್ತಕ್ಕಂಥ ಎಲ್ಲ ನಾಯಕರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೂ, ಎಲ್ಲ ತಾಲೂಕು ಅಧಿಕಾರಿಗಳಿಗೂ, ಎಲ್ಲ ನನ್ನ ನಾಯಕರಿಗೂ ಅನ್ಸುತ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಭಾರತ್ ಮಾತೆ.